ಗ್ರಾಮೀಣಾಭಿವೃದ್ಧಿ ಸಚಿವ priyank kharge ಅವರು ಈ ಸುದ್ದಿನ ನೋಡಲೇಬೇಕು. ಯಾರಿಗೆ ಬೇಕಾದರೂ ಸಿಗುತ್ತೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಸೀಲ್ ಹಾಗೂ ಲೆಟರ್ ಪ್ಯಾಡ್ಗಳು. ನಕಲಿ ಸೀಲ್ ಹಾಗೂ ಲೆಟರ್ ಹೆಡ್ಗಳನ್ನು ಬಳಸಿ ಅಕ್ರಮ ನಿರಪೇಕ್ಷಣಾ ಪತ್ರಿಕಾ ಪತ್ರವನ್ನು ತಯಾರಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ nelamangala ತಾಲೂಕಿನ yantaganahalli ಗ್ರಾಮ ಪಂಚಾಯತಿಯ Letterhead ಹಾಗೂ ಸೀಲನ್ನು ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅಥವಾ ನಕಲಿ ಮಾಡಲಾಗಿದೆ ಎಂಬುವ ಆರೋಪ ಕೇಳಿ ಬರ್ತಾ ಇದೆ. ನಿರಪೇಕ್ಷಣಾ ಪತ್ರ ಪಡೆದು nelamangala ಯೋಜನಾ ಪ್ರಾಧಿಕಾರಕ್ಕೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಭೂ ಪರಿವರ್ತನೆಗಾಗಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. lathifkhan ಎಂಬುವವರು ಈ ಒಂದು ಅಕ್ರಮವನ್ನು ಎಸಗಿದ್ದಾರೆ ಎಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. yantaganahalli ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒ ಹಾಗೂ ಸೆಕ್ರೆಟರಿ ಈ ಪ್ರಕರಣದ ಕುರಿತು nelamangala ಗ್ರಾಮಾಂತರ ಠಾಣೆಗೆ ದೂರು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಲತೀಫ್ ಅನ್ನೋರು ಗ್ರಾಮ ಪಂಚಾಯತಿಗೆ, yantaganahalli ಗ್ರಾಮ ಪಂಚಾಯತಿಗೆ ಒಂದು ಅರ್ಜಿ ಸಲ್ಲಿಸ್ತಾರೆ. yantaganahalli ಗ್ರಾಮದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನನ್ನ ಜಮೀನಿಗೆ, ಆ ಜಮೀನನ್ನು ಭೂ ಪರಿವರ್ತನೆ ಮಾಡೋದಕ್ಕೆ ಎನ್ ಒ ಸಿ ಕೊಡಬೇಕು ಅಂತೇಳಿ, ಅಂದ್ರೆ ನಿರಪೇಕ್ಷಣಾ ಪತ್ರವನ್ನು ಕೊಡಬೇಕು ಅಂತೇಳಿ ಅರ್ಜಿ ಸಲ್ಲಿಸ್ತಾರೆ. ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಆ ಅರ್ಜಿಯನ್ನ ವಿಲೆ ಇಡಲಾಗುತ್ತೆ. ಪರಿಶೀಲನೆ ಮಾಡಿದ ಬಳಿಕ ಆ ಅರ್ಜಿಗೆ ನಿರಪೇಕ್ಷಣಾ ಪತ್ರ ಕೊಡಬೇಕೋ ಇಲ್ವೋ ಅಂತ ಹೇಳ್ಬಿಟ್ಟು ಸ್ಥಳ ಪರಿಶೀಲನೆ ಮಾಡಿ ಮಹಜರ್ ಮಾಡಿ ನಂತರ ಕೊಡಬೇಕು ಅಂತ ಹೇಳ್ಬಿಟ್ಟು ವಿಲೆ ಇಡಲಾಗುತ್ತೆ. ಆದ್ರೆ ಲತೀಫ್ ಎನ್ನುವವರು ಆ ವಿಲೆ ಅರ್ಜಿಯನ್ನು ವಿಲೆ ಇಡೋದನ್ನು ಪರಿಗಣಿಸದೆ ಒಂದು ನಕಲಿ Letterhead ತಯಾರಿಸಿದ್ದಾರೆ, ನಕಲಿ ಸೀಲ್ಗಳನ್ನು ತಯಾರಿಸಿದ್ದಾರೆ ಅಂತ ಆರೋಪ ಕೂಡ ಮಾಡಲಾಗ್ತಾ ಇದೆ. ಈ ಒಂದು ನಕಲಿ Letterhead ಅನ್ನ ತೆಗೆದುಕೊಂಡು ಹೋಗಿ nelamangala ಯೋಜನಾ ಪ್ರಾಧಿಕಾರ ಏನಿದೆ, nelamangala ಯೋಜನಾ ಪ್ರಾಧಿಕಾರಕ್ಕೆ ನಕಲಿ ನಿರಪೇಕ್ಷಣಾ ಅರ್ಜಿಯನ್ನ ಸಲ್ಲಿಸಿ ತನ್ನ ಭೂ ಪರಿವರ್ತನೆಗೆ ಆ ಅರ್ಜಿಯನ್ನ ಪ್ರಮಾಣ ಪತ್ರದೊಂದಿಗೆ ಆ ಅರ್ಜಿಯನ್ನ ಕೂಡ ಸಲ್ಲಿಸಿದ್ದಾರೆ. ಏನು ಅವರ ಒಂದು ಮನವಿ ಪತ್ರ ಏನಿತ್ತು, ಆ ಮನವಿ ಪತ್ರಕ್ಕೆ ಗ್ರಾಮ ಪಂಚಾಯಿತಿಯಿಂದ ಪಡೆದಿದೆ ಎನ್ನಲಾದಂತಹ ಒಂದು ನಿರಪೇಕ್ಷಣಾ ಪತ್ರವನ್ನು ಕೂಡ ಸಲ್ಲಿಸಿ nelamangala ಯೋಜನಾ ಪ್ರಾಧಿಕಾರಕ್ಕೆ ತನ್ನ ಭೂಮಿಯನ್ನ ಕನ್ವರ್ಟ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿ ಕೂಡ ಸಲ್ಲಿಸಿದ್ರು. ಈ ಒಂದು ಪ್ರಕರಣ ವಿಚಾರ ಏನು yantaganahalli ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ ಕಿವಿಗೆ ಬೀಳ್ತಾ ಇದ್ದಂತೆ nelamangala ಯೋಜನಾ ಪ್ರಾಧಿಕಾರಕ್ಕೆ ಒಂದು ಪತ್ರವನ್ನು ಬರೆದು ಆ ಲತೀಫ್ ಎಂಬುವರು ಕೊಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ಕೇಳ್ತಾರೆ. ದಾಖಲಾತಿಗಳನ್ನ ಪಡೆದುಕೊಂಡಾಗ, ದೃಢೀಕೃತ ನಕಲು ದಾಖಲಾತಿಗಳನ್ನ ಪಡೆದುಕೊಂಡಾಗ ಅವ್ರಿಗೊಂದು ಕನ್ಫರ್ಮ್ ಆಗುತ್ತೆ, ಇದು ನಮ್ಮ ಪಂಚಾಯತಿಯ Letterhead ಅಲ್ಲ, ಇದು ನಮ್ಮ ಪಂಚಾಯತಿಲಿರ್ತಕ್ಕಂಥ ಸೀಲ್ ಅಲ್ಲ, ಇದು ನಾವು ಮಾಡಿರ್ತಕ್ಕಂಥ ಪತ್ರವೇ ಅಲ್ಲ ಅಂತ ಹೇಳ್ಬಿಟ್ಟು ಒಂದು ಕನ್ಫರ್ಮ್ ಆಗುತ್ತೆ. ಬಳಿಕ ತಮ್ಮ ಬಳಿ ಇರ್ತಕ್ಕಂಥ ದಾಖಲೆಗಳನ್ನ ಪರಿಶೀಲನೆ ಮಾಡಿದಾಗ ಅವರು ಯಾವುದೇ ಯಾವುದೇ ಒಂದು ನಿರಪೇಕ್ಷಣಾ ಪತ್ರವನ್ನ ಲತೀಫ್ ಅವರಿಗೆ ಕೊಟ್ಟಿರೋದಿಲ್ಲ, ಅವರ ಫೈಲನ್ನ ವಿಲೆ ಇಟ್ಟಿರ್ತಾರೆ. ಇಲ್ಲಿ ಏನೋ ಒಂದು ಪ್ರಶ್ನೆ ಮೂಡೋದೇನು ಅಂದ್ರೆ, ಅಧಿಕಾರಿಗಳಿಗೆ ಅರ್ಜಿ ಹಾಕ್ತಾರೆ, ಅರ್ಜಿ ಹಾಕಿದ ಬಳಿಕ ಈ ರೀತಿಯ ಒಂದು ನಕಲಿ ಪತ್ರಗಳನ್ನ ಸೃಷ್ಟಿ ಮಾಡಿಕೊಂಡು ಅದನ್ನ ಯೋಜನಾ ಪ್ರಾಧಿಕಾರಕ್ಕೆ ಕೊಡೋದ್ರಿಂದ ಒಂದು ಕಡೆ ಸರ್ಕಾರಕ್ಕೆ ಇದರಿಂದ ಭಾರಿ ನಷ್ಟ ಆಗುತ್ತೆ. ಅಂದ್ರೆ ಅವರು ತೆರಿಗೆಗಳನ್ನ ಕಟ್ಟಬೇಕಾಗುತ್ತೆ, ಯಾವುದೇ ತೆರಿಗೆಗಳನ್ನ ಕೂಡ ಕಟ್ಟೋದಿಲ್ಲ. ತೆರಿಗೆಯ ವಿಚಾರ ಒಂದು ಕಡೆ ಆದ್ರೆ, ಸರ್ಕಾರಿ ಇಲಾಖೆಯ, ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಅಥವಾ ಯಾವುದೇ ಇಲಾಖೆ ಇರಬಹುದು, ಆ ಒಂದು ಇಲಾಖೆಯ Letterhead ಅಷ್ಟು ಸುಲಭವಾಗಿ ಕ್ರಿಯೇಟ್ ಮಾಡೋದಕ್ಕೆ ಕೂಡ ಸಹಕಾರ ಆಗ್ತಾ ಇದೆ, ಅಂದ್ರೆ ಸಾಧ್ಯವೂ ಕೂಡ ಆಗ್ತಾ ಇದೆ. ಆ ಒಂದು ಅಧಿಕಾರಿಗಳ ಸೀಲ್ಗಳನ್ನ ಪಡೆದುಕೊಳ್ಳಬೇಕು ಅನ್ನೋದು ಕೂಡ ಸಹ ಏನೋ ಸಾಧ್ಯ ಆಗ್ತಾ ಇದೆ. ಒಂದು ವೇಳೆ ಯಾವ್ದಾದ್ರು ಸಣ್ಣ ಶಾಲೆಯ ಮ ಶಾಲೆಯ ಸೀಲ್ ಪಡಿಬೇಕು ಅಂದ್ರೆ ರಬ್ಬರ್ ಸ್ಟಾಂಪ್ ಅಂಗಡಿ ಹತ್ರ ಹೋದ್ರೆ ಲೆಟರ್ ತೊಗೊಂಬನ್ನಿ, ಅದು ತೊಗೊಂಬನ್ನಿ, ಇದು ತೊಗೊಂಬನ್ನಿ ಅಂತಾರೆ. ಆದರೆ ಒಬ್ಬ ಗ್ರಾಮ ಪಂಚಾಯತಿಯ ಪಿ ಡಿ ಒ ಸೀಲ್ ಸಿಗ್ತಾ ಇದೆ ಹೊರಗಡೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ, ಹೊರಗಡೆಯವರು ಸೀಲ್ ಮಾಡಿಸ್ಕೊಂತಾ ಇದ್ದಾರೆ ಅಂದರೆ ಇದರಲ್ಲಿ ಎಷ್ಟು ಭದ್ರತೆ ಇದೆ, ಅಂದರೆ ಸರ್ಕಾರದ ನಿಯಮಗಳು ಯಾವ ರೀತಿಯ ಲೋಪಗಳಿದ್ದಾವೆ, ಅಥವಾ ಅವರಿಗೆ ಒಂದು ಸೀಲ್ಸ್ ಎಷ್ಟು ಈಸಿಯಾಗಿ ಸಿಗೋದಕ್ಕೆ ಕಾರಣ ಆದರೆ ಏನು ಅನ್ನೋದು ಒಂದು ಕಡೆ ಪ್ರಶ್ನೆ. ಆದರೆ ಒಂದು ವೇಳೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಈ ಒಂದು ಪ ನಿರಪೇಕ್ಷಣಾ ಪತ್ರವನ್ನ ನೀಡಿ ನಂತರ ಏನೋ ಯಾವುದೋ ಒಂದು ಸಮಸ್ಯೆಗಳು ಉದ್ಭವ ಆದಾಗ ಅಥವಾ ಯಾರು ತನಿಖೆಯನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಲೆಗೆ ಬರಬಾರದು, ನಮ್ಮ ಕುತ್ತಿಗೆಗೆ ಬರಬಾರದು ಅಂತ ಈ ರೀತಿಯ ಒಂದು ಪ್ರಕರಣವನ್ನು ಕೂಡ ತಿರ್ಸ್ತಕ್ಕಂಥ ಕೆಲಸ ಕೂಡ ಆಗಿದೆಯಾ? ಈ ಎಲ್ಲ ವಿಚಾರದಲ್ಲಿ ಆರ್ ಡಿ ಪಿ ಆರ್ ಇಲಾಖೆ ಏನಿದೆ, ಗ್ರಾಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಏನಿದೆ, ಇದರ ಮುಖ್ಯಸ್ಥರುಗಳು ಸಿ ಒ ಇರ್ಬೋದು ಅಥವಾ ಇಲಾಖೆಯ ಚೀಫ್ ಸೆಕ್ರೆಟರಿ ಇರ್ಬೋದು, ಈ ಒಂದು ಆರ್ ಡಿ ಪಿ ಆರ್ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಕೂಡ ತನಿಖೆ ಮಾಡಬೇಕಾಗುತ್ತೆ. ಮತ್ತೊಂದು ಕಡೆ ಪೊಲೀಸ್ ಇಲಾಖೆಗೆ ಏನೋ ಈಗಾಗಲೇ ದೂರು ಕೊಟ್ಟಿದ್ದಾರೆ. ಈ ದೂರಿನ ಸಂಬಂಧ ಪೊಲೀಸರು ಕೂಡ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಅವರು ಕೂಡ ಈ ಒಂದು ವಿಚಾರದಲ್ಲಿ ಲತೀಫನ್ನ ಅರ್ಜಿದಾರ ಏನಿದ್ದಾರೆ ಆ ಅರ್ಜಿದಾರರನ್ನ ಕರೆಸಿ ವಿಚಾರಣೆ ಮಾಡಬೇಕಾಗುತ್ತೆ. ಈ ದಾಖಲೆಗಳು ನಿಮಗೆ ಪಂಚಾಯತಿಯಿಂದನೇ ಸಿಕ್ಕಿತ್ತಾ ಅಥವಾ ನೀವು ಇದನ್ನ ನಕಲಿ ಮಾಡಿದ್ರಾ? ನಕಲಿ ಮಾಡಿದ್ರೆ ಈ ನಕಲಿನ ಹಿಂದೆ ಯಾರೆಲ್ಲ ಇದ್ದಾರೆ? ನಿಮಗೆ ಈ ಒಂದು ಸೀಲ್ ಹಾಗೂ ಸೈನ್ ಸಿಗಬೇಕು ಅಂದರೆ ಯಾವ ರೀತಿಯೆಲ್ಲ ಸಾಧ್ಯ ಆಯಿತು? ಈ ಒಂದು ಸರ್ಕಾರಿ ದಾಖಲೆಗಳನ್ನೇ ನಕಲಿ ಮಾಡ್ತೀರಾ ಅಂದರೆ ನಿಮ್ಮ ಹಿಂದೆ ಇರ್ತಕ್ಕಂಥ ಜಾಲ ಯಾವುದು, ನಿಮ್ಮ ಉದ್ದೇಶ ಏನು? ಈ ಒಂದು ಎಲ್ಲ ವಿಚಾರವಾಗಿ nelamangala ಗ್ರಾಮಾಂತರ ಪೊಲೀಸರು ತನಿಖೆ ಕೂಡ ನಡೆಸಿ ಈ ಒಂದು ಪ್ರಕರಣದ ಸತ್ಯಾಸತ್ಯತೆಯನ್ನು ಬಯಲಿಗೆಳಿಬೇಕಿದೆ ವೀಕ್ಷಕರೇ.